ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನು ಇವತ್ತಿನ ದಿನ ವಿಶೇಷವಾಗಿ ಧನುರ್ಮಾಸ ಪ್ರಾರಂಭ ಆಗಿರೋದ್ರಿಂದ ಪ್ರತಿಯೊಬ್ಬರು ಕೂಡ ಅರಳಿ ಮರಕ್ಕೆ ಹೋಗಿ ಪೂಜೆ ಮಾಡುವಂಥದ್ದು ಇರುತ್ತೆ ಮತ್ತು ಪ್ರದಕ್ಷಿಣ ಪ್ರದಕ್ಷಿಣೆಗಳನ್ನು ಹಾಕ್ತಾ ಇರ್ತೀರ. ಅಂಥ ಟೈಮಲ್ಲಿ ನೀವು ಹೇಳ್ಕೊಳ್ಬೇಕಾದಂತಹ ಶ್ರೇಷ್ಠ ಮಂತ್ರಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಒಂದು ಬಂದು ಶಿವಮಂತ್ರ, ಓಂ ನಮಃ ಶಿವಾಯ ಅಂತ ನೀವು ಹೇಳ್ಕೊಳೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಮನಸ್ಸಿಗೆ ಶಾಂತಿ ಮತ್ತು ನಿಮ್ಮಲ್ಲಿರೋಂಥ ಪಾಪಗಳೆಲ್ಲ ನಾಶ ಆಗಿ ಆರೋಗ್ಯ ಭಾಗ್ಯ ಅನ್ನೋದು ಸಿಗುತ್ತೆ. ಮತ್ತು ನೀವು ಮಾಡುವಂಥ ಎಲ್ಲ ಕೆಲಸಗಳಲ್ಲೂ ಲಾಭ ಸಿಗೋವಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಇನ್ನು ನೀವು ಹೇಳ್ಕೊಳ್ಬೇಕಾಗಿರುವಂಥ ಎರಡನೇ ಮಂತ್ರ ಬಂದು ವಿಷ್ಣು ಮಂತ್ರ ಆಗಿರುತ್ತೆ. ಆ ಮಂತ್ರ ಈ ರೀತಿ ಇದೆ, ಓಂ ನಮೋ ಭಗವತೆ ವಾಸುದೇವಾಯ ಅಂತ ನೀವು ಹೇಳ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಐಶ್ವರ್ಯ ಅನ್ನೋದು ಯಾವುದೋ ಒಂದು ರೂಪದಲ್ಲಿ ಸೇರೋದಕ್ಕೆ ಬಂದೇ ಬರುತ್ತೆ. ಮತ್ತು ಕುಟುಂಬದಲ್ಲಿ ಶಾಂತಿ ಸಿಗುತ್ತೆ ಮತ್ತು ಸಮೃದ್ಧಿ ಕೂಡ ಸಿಗುತ್ತೆ. ಇನ್ನು ನೀವು ಸಾಮಾನ್ಯವಾಗಿ ಪ್ರದಕ್ಷಿಣೆ ಹಾಕುವಾಗ ಅದು ಬಂದು ನೀವು ನೋಡಿ ಹೇಳ್ಬೇಕಾಗಿರೋ ಮಂತ್ರ ಬಂದು ಓಂ ಅಶ್ವತ್ಥಾಯ ನಮಃ ಅಂತ ನೀವು ಹೇಳ್ಕೊಳ್ಳೋದ್ರಿಂದ, ಅಂದರೆ ಅರಳಿ ಮರದ ಅಶ್ವತ್ಥ ವೃಕ್ಷ ಪೂಜೆ ಅತ್ಯುತ್ತಮ ಆಗಿರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಏನೋ ಒಂದು ರೀತಿ ಜಗಳ ಮನಸ್ತಾಪಗಳಿದ್ದರೆ ಅಥವಾ ಶಾಪಗಳಿದ್ದರೆ ಅದೆಲ್ಲ ನಿವಾರಣೆ ಆಗುತ್ತೆ. ಇನ್ನು ನಿಮಗೆ ಸಂತಾನ ಭಾಗ್ಯ ಬೇಕು ಅಂತ ಬಯಸೋ ಅಂಥವ್ರು ಈ ಮಂತ್ರನ ಹೇಳ್ಕೊಬೇಕಾಗುತ್ತೆ. ಓಂ ಶ್ರೀಂ ಹ್ರೀಂ ಕ್ಲೀಂ ಅಶ್ವತ್ಥಾಯ ನಮಃ ಅಂತ ನೀವು ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಸಂತಾನ ಪ್ರಾಪ್ತಿ ಆಗುವಂಥದ್ದು ಇರುತ್ತೆ. ಇನ್ನು ಶನಿದೋಷ ನಿವಾರಣೆ ಮಂತ್ರ ನೀವು ಹೇಳ್ಕೊಬೇಕು ಅಂದರೆ ಓಂ ಶಂ ಶನೇಶ್ವರಾಯ ಅಂತ ಹೇಳಿ ಅರಳಿ ಮರದಕ್ಕೆ ನೀವು ಪ್ರದಕ್ಷಿಣೆ ವೇಳೆ ನೀವು ಜಪ್ ಅಂದರೆ ಶನಿವಾರ ಟೈಮಲ್ಲಿ ನೀವು ಈ ಮಂತ್ರನ ನೀವು ಹೇಳ್ಕೊಳ್ಳೋದ್ರಿಂದ ಅದು ತುಂಬಾ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನನಗೆ ಗೊತ್ತಿರೋಂಥ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ನಿಮಗೆ ಇಷ್ಟ ಆದರೆ ಅಥವಾ ನಮಗೆ ದೊಡ್ಡ ದೊಡ್ಡ ಮಂತ್ರಗಳನ್ನು ಹೇಳೋಕ್ಕೆ ಬರಲ್ಲ ಅನ್ನೋರು ಈ ಚಿಕ್ಕ ಮಂತ್ರಗಳನ್ನು ನೀವು ಹೇಳ್ಕೊಳ್ಳೋ ಅಂಥದ್ದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅಂತ ತಿಳಿಸ್ತಿದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.